ನಮಸ್ತೆ, welcome back to my channel. ಇವತ್ತು ನೋಡಿ, ಐದು ನವರಾತ್ರಿಯ ಐದನೇ ದಿನ ಇವತ್ತು ದೇವಿ ಸ್ಕಂದ ಮಾತಾ ದೇವಿನ ಆರಾಧನೆ ಮಾಡ್ತಾರೆ. ಈ ನವರಾತ್ರಿ ಟೈಮಲ್ಲಂತೂ ಎಲ್ಲ ದೇವಸ್ಥಾನಗಳಲ್ಲೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಒಂದೊಂದು ದೇವಸ್ಥಾನದಲ್ಲಿ ಒಂದೊಂದು ಥರ ಅಲಂಕಾರ ಮಾಡಿರ್ತಾರೆ. ಇದು ನೋಡೋಕ್ಕಂತೂ ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ಇವತ್ತು ನಾವು ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನದಲ್ಲಿ ಬೆಣ್ಣೆ ಅಲಂಕಾರ ಮಾಡಿದರು. ಈ ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಮತ್ತು ಇಲ್ಲಿ ಸಾಯಿಬಾಬಾ ದೇವಸ್ಥಾನದಲ್ಲೂ ದುರ್ಗಾ ಮಾತನೇ ಅನುಷ್ಠಾನ ಮಾಡಿದ್ದಾರೆ. ದಿವಸ ಒಂದೊಂದು ಅಲಂಕಾರ ಮಾಡ್ತಾರೆ. ಸಾಯಿಬಾಬಾ ದೇವಸ್ಥಾನದಲ್ಲಿ ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಅಲಂಕಾರ ಮಾಡಿದರು. ಇದು ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನ ಇದು.
ಸುತ ಸಂಪತ್ತು ಸೌಭಾಗ್ಯ ಇಂಥ ಮಂದಿರಕ್ಕೆ ಬಹುಮಾನ, ಇಂಥ ಮಂದಿರಕ್ಕೆ ಬಹುಮಾನ ಇರುವಂತೆ ಸಂತೋಷದಿಂದ ವರವ ದಯ ಮಾಡಿ, ಸಂತೋಷದಿಂದ. ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ. ಇನ್ನು ಇನ್ನು ನೋಡುವಾಸೆ ತುಂಬಿತಮ್ಮ, ಇನ್ನು ಇನ್ನು ನೋಡುವಾಸೆ ತುಂಬಿತಮ್ಮ. ಇನ್ನು ಕೋಟಿ ಜನುಮ ಬರಲಿ ನನಗೆ ಸಾಲದಮ್ಮ, ಇನ್ನು ಕೋಟಿ ಜನುಮ ಬರಲಿ ನನಗೆ ಸಾಲದಮ್ಮ. ಅಭಯ ಹಸ್ತ ನೋಡಿ ಜೀವ ಕುಣಿತಮ್ಮ, ಅಭಯ ಹಸ್ತ ನೋಡಿ.
ಕಲ್ಯಾಣಿ ಜಯತಿ ಕಂದ.
ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವ ಚಾಮುಂಡಿ ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ. ಇನ್ನು ಇನ್ನು ನೋಡುವಾಸೆ ತುಂಬಿತಮ್ಮ, ಇನ್ನು ಇನ್ನು ನೋಡುವಾಸೆ ತುಂಬಿತಮ್ಮ. ಇನ್ನು ಕೋಟಿ ಜನುಮ ಬರಲಿ ನನಗೆ ಸಾಲದಮ್ಮ, ಇನ್ನು ಕೋಟಿ ಜನುಮ ಬರಲಿ ನನಗೆ ಸಾಲದಮ್ಮ. ಅಭಯ ಹಸ್ತ ನೋಡಿ ಜೀವ ಕುಣಿತಮ್ಮ, ಅಭಯ ಹಸ್ತ ನೋಡಿ
ಕಲ್ಯಾಣಿ ಜನನಿ ಕಂದ ಕರು
ನೋಡೆ ದಯ ಮಾಡಿ ಸಂತೋಷದಿಂದ ವರವದಯ ಮಾಡಿ. ದೇವಿ ನಿನ್ನಯ ಮುಡಿಯಲ್ಲಿದ್ದ ಮಲ್ಲಿಗೆ ಹೂವ ಕೊಡೆ ತಾಯಿ ವರವ ಕೊಡೆ, ಹೂವ ಕೊಡೆ ತಾಯಿ ವರವ ಕೊಡೆ. ಅನ್ನಗಳು ದಿವ್ಯ ಕನ್ಯಾಪುರಾಣ ಹಿರಣ್ಯಧನಗಳ ಹಿತದಿಂದ, ಹಿರಣ್ಯಧನಗಳ ಹಿತದಿಂದ ಮಾಡುವಂತೆ ಸಂಪನ್ನೆ ನೀ ವರವದಯ ಮಾಡೆ, ಸಂಪನ್ನೆ ನೀ ವರವ ಜನನಿ ಪರಮೇಶ್ವರಿ ಭುವನೇಶ್ವರಿ ಹೇ ಜಗಜ್ಜನ.